ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಆ, ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ನಾವು ಈ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಬಿಡಿಸಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡ್ಬೋದಂತ ಹೇಳ್ತಾ ನಾವಿವತ್ತು ಆ, ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸೋಣ. ಅದರಲ್ಲಿ ಮುಖ್ಯವಾದಂತಹ ಪ್ರಶ್ನೆ ನಂಬರ್ ಒಂದು, ಮುಂದೆ ನೀಡಿರುವ ಭಿನ್ನರಾಶಿಗಳನ್ನು ಶೇಕಡಾಗೆ ಪರಿವರ್ತಿಸಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಏನನ್ನ ಕೊಟ್ಟಿದ್ದಾರೆ? ಭಿನ್ನ ರಾಶಿಗಳನ್ನ ಕೊಟ್ಟಿದ್ದಾರೆ, ಹೌದಾ? ಒಂದ್ ಎಂಟಾಂಶ, ಐದು ನಾಲ್ಕಾಂಶ, ಒಂದ್ ಎಂಟಾಂಶ, ಐದ್ ನಾಲ್ಕಾಂಶ, ಇವು ಏನು ಭಿನ್ನ ರಾಶಿಗಳು. ಈ ಭಿನ್ನ ರಾಶಿಗಳನ್ನ ಯಾವುದಕ್ಕೆ ಪರಿವರ್ತನೆ ಮಾಡಬೇಕಾಗಿದೆ? ಶೇಕಡಾಗೆ ಪರಿವರ್ತನೆ ಮಾಡಬೇಕಾಗಿದೆ. ಹಾಗಾದ್ರೆ ಶೇಕಡ ಅಂದ್ರೆ ಏನಂತೇಳಿ ನಾವು ಮೊದಲನೇದಾಗಿ ತಿಳ್ಕೊಬೇಕು. ಶೇಕಡ ಅಂದ್ರೆ ಪರ್ಸೆಂಟೇಜ್ ಅಂತೇಳಿ ಇಂಗ್ಲಿಷ್ ನಲ್ಲಿ ಕರಿತಾ ಇದೀವಿ. ಪರ್ಸೆಂಟೇಜ್ ಅಂದ್ರೆ ಒಂದು ನೂರಕ್ಕೆ ಅಂತೇಳಿ ಹೇಳ್ತಾ ಇದ್ದೇವೆ. ಹಾಗಾದ್ರೆ ಈ ಭಿನ್ನ ರಾಶಿಗಳನ್ನ ಶೇಕಡಾಗಿ ಯಾವ ರೀತಿಯಾಗಿ ನಾವು ಪರಿವರ್ತನೆ ಮಾಡೋದಂದ್ರೆ, ಕೊಟ್ಟಂತ ಭಿನ್ನ ರಾಶಿಗೆ, ಹೌದಾ, ಕೊಟ್ಟಂತಹ ಭಿನ್ನರಾಶಿಗೆ ನಾವು ಏನನ್ನ ಮಾಡುವುದು? ಶೇಕಡ ಅಂದ್ರೆ ಈಗಾಗಲೇ ಗೊತ್ತಿದೆ ಎಷ್ಟು? ಒಂದು ನೂರು, ಒಂದು ನೂರ್ಲೆ ಗುಣಿಸಿ ಬಿಡುವುದು, ಹೌದಾ? ಕೊಟ್ಟಂತ ಭಿನ್ನರಾಶಿಗೆ ಒಂದು ನೂರದಿಂದ ಗುಣಿಸಿ ಬಿಡುವುದು. ಹಾಗಾದ್ರೆ ನೋಡಿ, ಇಲ್ಲಿ ಒಂದು ನೂರಿದೆ, ಇಲ್ಲಿ ಎಷ್ಟಿದೆ? ಎಂಟಿದೆ. ಹಾಗಾದ್ರೆ ಕಡ್ತ ಹೊಡೆಯುವುದು, ಹೌದಾ? ಕಡ್ತ ಹೊಡೆಯುವುದು ಅಂದ್ರೆ ಭಾಗಿಸುವುದು ಅಂತ ಅರ್ಥ ಆಗ್ತಾ ಇದೆ. ಏನಾದ್ರೂ ಈ ಈ ರೀತಿಯಲ್ಲಿ ಇಲ್ಲಿ ಮೇಲೆ ಕೆಳಗೆ ಅಥವಾ ಇಲ್ಲಿ ಮೇಲೆ ಕೆಳಗೆ ಈ ರೀತಿಯಲ್ಲಿ ಸಂಖ್ಯೆಗಳು ಇದ್ದಾಗ ಅವುಗಳನ್ನ ನಾವು ಏನು ಮಾಡ್ಬೋದು? ಕಡ್ತ ಹೊಡಿಬಹುದು. ಹಾಗಾಗಿ ಅವೆರಡು ಸಂಖ್ಯೆಗಳು ಒಂದ ಸಂಖ್ಯೆಯಿಂದ ಭಾಗ ಹೋಗ್ತಾ ಇರ್ಬೇಕು. ನೋಡಿ, ಇಲ್ಲಿ ಒಂದು ನೂರಿದೆ, ಇಲ್ಲಿ ಎಂಟಿದೆ. ಇವೆರಡು ಸಮಸಂಖ್ಯೆಗಳು. ಸಮಸಂಖ್ಯೆಗಳು ಅಂದಾಗ ಇವೆರಡು ಎರಡರಲ್ಲೇ ಕಟ್ತಾ ಹೋಗ್ತಾ ಇದ್ದಾವೆ. ಮತ್ತು ನಾಲ್ಕರ ಮಗ್ಗಿಯಲ್ಲಿ ಎಂಟಿದೆ, ಹಾಗಾಗಿ ನಾಲ್ಕು ಕೂಡ ನಾಲ್ಕರ ಮಗ್ಗಿಯಲ್ಲೂ ಕೂಡ ಇದು ಎಂಟು ಕಟ್ತಾ ಹೋಗ್ತದೆ. ಒಂದು ನೂರು ಕೂಡ ನಾಲ್ಕರಲ್ಲೇ ಕಟ್ತಾ ಹೋಗ್ತಾ ಇದೆ. ಹಾಗಾಗಿ ನಾವು ಮೊದಲನೇದಾಗಿ ಏನನ್ನು ಮಾಡೋಣ? ದೊಡ್ಡ ಸಂಖ್ಯೆಯಿಂದ ಕಟ್ತಾ ಹೊಡೆಯೋಣ. ನಾಲ್ಕು ಎರಡರಲ್ಲೇ ಇವೆರಡನ್ನ ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಎರಡ್ಲೆ ಎಂಟು, ಹತ್ತರಾಗ ಎಂಟು ಹೋದ್ರೆ ಎರಡು ಉಳಿತು, ಇಪ್ಪತ್ತೈದು, ಐದು. ಹಾಗಾಗಿ ಎಷ್ಟು ಬಂತು? ನಾಲ್ಕು ಇಪ್ಪತ್ತೈದ್ಲೆ ಒಂದು ನೂರು ಆಯ್ತು. ಈಗ ನೋಡಿ, ಒಂದು ಗುಣಿಸು ಇಪ್ಪತ್ತೈದು, ಒಂದು ಗುಣಿಸು ಇಪ್ಪತ್ತೈದು ಎಷ್ಟಾಯ್ತು? ಇಪ್ಪತ್ತೈದಾಯ್ತು. ಕೆಳಗಡೆ ಎಷ್ಟು ಬಂತು? ಎರಡು. ಎಷ್ಟು ಬಂತು? ಎರಡು ಉತ್ತರ ಬರ್ತಾ ಇದೆ. ಅಂದ್ರೆ ಈ ಭಿನ್ನ ರಾಶಿ ಇದ್ದದನ್ನ ನಾವೀಗ ಎತ್ತರಲ್ಲಿ ಬರ್ಕೋಬೇಕು, ದಶಮಾಂಶದಲ್ಲಿ ಮಾಡ್ಕೋಬೇಕು. ದಶಮಾಂಶದಲ್ಲಿ ಮಾಡ್ಕೋಬೇಕಂದಾಗ ನಾವೀಗ ಇದನ್ನ ಏನ್ ಮಾಡ್ಬೇಕಾಗ್ತಾ ಇದೆ, ಇದನ್ನ ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದು, ಆ ಇಲ್ಲಿ ಛೇದದಲ್ಲಿ ಹತ್ತು, ನೂರು, ಸಾವಿರ ಬರುವ ರೀತಿಯಲ್ಲಿ ಲೆಕ್ಕವನ್ನು ಬರ್ಕೊಂಡು ಮಾಡ್ಬೋದು, ಅಥವಾ ಈ ಇಪ್ಪತ್ತೈದನ್ನ ಎರಡರಲ್ಲೇ ಭಾಗಿಸ್ಬೋದು. ಭಾಗಿಸಿದಾಗ ಎಷ್ಟಾಗ್ತಾ ಇದೆ ನೋಡಿ, ಇಪ್ಪತ್ತೈದನ್ನ ಅಂಶದಲ್ಲಿ ಇದ್ದದನ್ನ ಒಳಗಡೆ ಬರ್ಕೋಬೇಕು, ಈ ಛೇದದಲ್ಲಿ ಇದ್ದದನ್ನ ಸಂಖ್ಯೆಯನ್ನು ಹೊರಗಡೆ ಬರ್ಕೋಬೇಕು. ಎರಡು ಒಂದಲೇ ಎರಡು, ಸೊನ್ನೆ ಉಳಿತು, ಐದನ್ನ ಇಳಿಸ್ಕೊಳ್ಳಿ, ಎರಡು ಎರಡ್ಲೆ ನಾಲ್ಕು, ಐದರಲ್ಲಿ ನಾಲ್ಕು ಕಳೆದ್ರೆ ಒಂದು ಪಾಯಿಂಟ್, ಹೌದಾ? ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಹತ್ತನ್ನ ಇಳಿಸ್ಕೊ ಸೊನ್ನೆ ಇಳಿಸ್ಕೊತಿದ್ದೀವಿ, ಹತ್ತಾಯ್ತು, ಎರಡು ಐದಲೇ ಹತ್ತು, ಎರಡು ಐದಲೇ ಹತ್ತು. ಹಾಗಾಗಿ ಇಲ್ಲಿ ನೋಡಿ, ಈ ಇಪ್ಪತ್ತೈದನ್ನ ಎರಡರಲ್ಲೇ ಭಾಗಿಸಿದಾಗ, ಇಪ್ಪತ್ತೈದನ್ನ ಎರಡರಲ್ಲೇ ಭಾಗಿಸಿದಾಗ ಎಷ್ಟು ಬಂತು ಉತ್ತರ? ಹನ್ನೆರಡು ಪಾಯಿಂಟ್ ಐದು, ಹನ್ನೆರಡು ಪಾಯಿಂಟ್ ಐದು ಅಂತೇಳಿ ಉತ್ತರ ಬರ್ತಾ ಇದೆ. ಇದಕ್ಕೆ ನಾವಿಲ್ಲಿ ಮುಂದೆ ಏನ್ ಮಾಡ್ಬೋದು, ಶೇಕಡಾ ಚಿಹ್ನೆಯನ್ನ ಇಡಬೇಕು. ಯಾಕಂದ್ರೆ ಶೇಕಡಾಕ್ಕೆ ಪರಿವರ್ತಿಸಿ ಅಂದಾಗ ಸಂಖ್ಯೆಯ ಮುಂದೆ ಏನಿರ್ಬೇಕು, ಶೇಕಡಾ ಚಿಹ್ನೆ ಇರಬೇಕು. ಇದು ದಶಮಾಂಶದಲ್ಲಿ ಇಲ್ಲಿ ಬರ್ತಾ ಇದೆ, ಈ ಚಿಹ್ನೆಯನ್ನ ನೀವು ಇಲ್ಲೂ ಕೂಡ ಇಡಬಹುದು. ಇಪ್ಪತ್ತೈದು ಎರಡಾಂಶ ಅಂತ ಕೂಡ ಬರಿಬಹುದು, ಅಥವಾ ಹನ್ನೆರಡು ಪಾಯಿಂಟ್ I ಐದು ಅಂತ ಕೂಡ ಬರಿಬಹುದು. ಇದೇ ರೀತಿಯಲ್ಲಿ ಮುಂದಿನ ಲೆಕ್ಕವನ್ನು ಮಾಡೋಣ. ಐದು ನಾಲ್ಕಾಂಶ ಇದೆ, ಇದನ್ನ ಶೇಕಡಾಕ್ಕೆ ಮಾಡ್ಬೇಕಂದ್ರೆ ಒಂದು ನೂರಲ್ಲೇ ಗುಣಿಸಬೇಕು, ಹೌದಾ? ಇಲ್ಲಿ ನೋಡಿ, ಇಲ್ಲಿ ನಾಲ್ಕಿದೆ, ಇಲ್ಲಿ ಒಂದ್ನೂರ ಇದೆ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎರಡು ಉಳಿತು ಇಪ್ಪತ್ತೈದು ಐದು, ಹೌದಾ? ನಾಲ್ಕು ಒಂದ್ಲೆ ನಾಲ್ಕು ಇಪ್ಪತ್ತೈದ್ಲೆ. ಈಗ ಎಷ್ಟಾಯ್ತು ನೋಡಿ, ಐದು ಗುಣಿಸು ಇಪ್ಪತ್ತೈದು, ಇಪ್ಪತ್ತೈದು ಐದ್ಲೆ ಒಂದು ನೂರ ಇಪ್ಪತ್ತೈದು. ಎಷ್ಟಾಯ್ತು? ಒಂದ್ ನೂರ ಇಪ್ಪತ್ತೈದು ಆಯ್ತು. ಅದನ್ನ ಯಾವ ರೀತಿಯಾಗಿ ಬರ್ತಾ ಇದ್ದೀವಿ? ಒಂದು ನೂರ ಇಪ್ಪತ್ತೈದು ಶೇಕಡ, ಒಂದ್ ನೂರ ಇಪ್ಪತ್ತೈದು ಶೇಕಡ ಅಂತೇಳಿ ಈ ರೀತಿಯಲ್ಲಿ ಆ, ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.